ಸಂಘಟನೆಯ ಹಣಕಾಸಿನ ಮೂಲ ಯಾವುದು ನಗರದಲ್ಲಿ ಸಾಹಿತಿ ಬಸವರಾಜ ಸುಳಿಬಾವಿ ಪ್ರಶ್ನೆ ಆರ್ಎಸ್ಎಸ್ ಸಂಘಟನೆ ಈಗಾಗಲೇ ನೂರು ವರ್ಷ ಪೂರೈಸಿದೆ ಈ ಸಂಘಟನೆ ಇನ್ನೂ ಕೂಡ ನೋಂದಣಿಯಾಗಿಲ್ಲ ಈ ಸಂಘಟನೆ ದೇಶದ ಸಹಕಾರ ಸಂಘ ಹಾಗೂ ಕಾನೂನು ವ್ಯಾಪ್ತಿಯಲ್ಲಿ ಬರುವುದಿಲ್ಲ ದೇಶಕ್ಕಿಂತ ನಾವೇ ದೊಡ್ಡವರು ಎನ್ನುವ ಮನೋಭಾವ ಆರ್ಎಸ್ಎಸ್ನವರಲ್ಲಿದೆ ಸಂವಿಧಾನ ಮತ್ತು ದೇಶಕ್ಕೆ ಅಗೌರವ ತೋರಿಸುವ ಕಾರಣಕ್ಕಾಗಿಯೇ ಇನ್ನೂ ಕೂಡ ನೋಂದಣಿಯನ್ನು ಮಾಡಿಲ್ಲ ನೂರು ವರ್ಷದ ಸಂಘಟನೆಗೆ ಹಣಕಾಸಿನ ಮೂಲದ ಬಗ್ಗೆ ಸಾರ್ವಜನಿಕವಾಗಿ ಇದುವರೆಗೂ ಕೂಡ ಮಾಹಿತಿ ಇಲ್ಲ ಅಂತ ನಗರದಲ್ಲಿ ಎಸ್ ಸಂಘಟನೆ ವಿರುದ್ಧ ಸಾಹಿತಿ ಬಸವರಾಜ ಸುಳಿಬಾವಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅವರು ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ಸಂಸ್ಥೆ ಆಗ್ಬೇಕಾಗಿದೆ ಈ ತನಕ ಈ ಸಂಸ್ಥೆ ನೋಂದಣಿ ಆಗಿಲ್ಲ ಹೀಗಾಗಿ ಈ ದೇಶದ ಕಾನೂನುಗಳು ಏನದವಲ್ಲ ಸಹಕಾರ ಸಂಘದ ಕಾನೂನುಗಳು ಏನದವಲ್ಲ ಆ ಕಾನೂನು ಅಡಿ ಒಳಗಡೆ ಈ ಸಂಘಟನೆ ಅದ್ರ ವ್ಯಾಪ್ತಿ ಒಳಗಡೆ ಬರುವುದಿಲ್ಲ ಅನ್ನುವಂತ ಆಲೋಚನೆಯನ್ನು ಕೂಡ ನಾವು ನಿಮ್ಮ ಎದುರುಗಡೆ ಹೇಳ್ತೀವಿ ಅಂದ್ರೆ ಈ ಸಂಘಟನೆ ಈ ತನಕ ಯಾಕೆ ನೋಂದಣಿ ಆಗಿಲ್ಲ ಅನ್ನುವಂಥದ್ದು ಪ್ರಶ್ನೆ ಬಂದ್ರೆ ಅದಕ್ಕೆ ನಾ ದೇಶಕ್ಕಿಂತ ನಾನು ದೊಡ್ಡದು ಅನ್ನುವಂಥ ಪರಿಕಲ್ಪನೆ ಇತ್ತು ಏನೋ ಹೇಳ್ಕೊಂಡು ಈ ದೇಶಕ್ಕೆ ಅಧೀನತೆ ಒಳಪಟ್ಟರೆ ದೇಶ ನನಗಿಂತ ಶ್ರೇಷ್ಠ ಅಂತ ಅಂದ್ಕೊಂಡ್ರೆ ಅಂಥ ಸಂಘಟನೆ ಮನೋಭಾವ ಬೇರೆ ಇರ್ತದೆ ಅಂದರೆ ಈ ದೇ ದೊಡ್ಡದು ಅಂತಂದಾಗ ದೇಶದಲ್ಲಿರ್ತಕ್ಕಂಥ ಸರ್ಕಾರಕ ಮತ್ತು ಸರ್ಕಾರ ರೂಪಿಸತಕ್ಕಂಥ ಕಾಯ್ದೆಗಳೇನದವಲ್ಲ ಅಥವಾ ಈ ಸರ್ಕಾರ ರೂಪಿತವಾಗಲಿಕ್ಕೆ ಒಂದು ನಮ್ಮ ಸಂವಿಧಾನ ಏನಿದೆಯಲ್ಲ ಸಂವಿಧಾನದ ಕಾಯ್ದೆಗೆ ಈ ಸಂಸ್ಥೆ ಕಾರ್ಯನಿರ್ವಹಿಸಬೇಕಾಗ್ತದೆ ಆ ಸಂಸ್ಥೆ ನೋಂದಣಿ ಆದರೆ ಇದ್ದಾಗ ಅಂದ್ರೆ ಅದಕ್ಕೆ ಸರ್ಕಾರ ಅಂದ್ರೂ ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ ಸಹಕಾರ ಸಂಘಗಳ ಕಾಯ್ದೆಗಳು ಅನ್ನೋದ್ರ ಬಗ್ಗೆ ಕೂಡ ಅದಕ್ಕೆ ಗೌರವ ಇಲ್ಲ ದೇಶ ಅನ್ನೋದಕ್ಕೇನೆ ಗೌರವ ಇಲ್ಲ ಆಮೇಲೆ ಸಂವಿಧಾನ ಅದು ಅದರ ನಡುವಳೆ ಬರ್ತದೆ ಅನ್ನೋದು ಬಗ್ಗೆ ಗೌರವ ಇಲ್ಲ ಹಾಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿನೇ ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಕ್ಕಾಗಿನೇ ಮತ್ತು ಈ ದೇಶದ ಕಾನೂನುಗಳಿಗೆ ಅಗೌರವ ತೋರಿಸುವ ಕಾರಣಗಳಿಗಾಗಿನೇ ಈ ದೇಶದ ಸಂವಿಧಾನಕ್ಕೆ ಅಗೌರವ ತೋರಿಸುವ ಕಾರಣಗಳಿಗಾಗಿನೇ ಈ ಆರ್ ಎಸ್ ಎಸ್ ಸಂಘಟನೆ ಇನ್ನೂ ತನಕ ಅದು ನೋಂದಣಿ ಆಗದಂಥ ಸಂಸ್ಥೆ ಅದು ಹೀಗಾಗಿನೇ ಈ ನೂರು ವರ್ಷದ ಈ ಸಂಘಟನೆಗೆ ನೂರು ವರ್ಷದಿಂದ ಅದು ಏನು ಕೆಲಸ ಮಾಡ್ತದೆ ಮತ್ತು ಅದಕ್ಕೆ ಬರ್ತಕ್ಕಂಥ ಹಣಕಾಸು ಏನು ಎಲ್ಲಿಂದ ಬರ್ತದೆ ಯಾವುದು ಬರ್ತದೆ ಯಾವುದು ಕೂಡ ಸಾರ್ವಜನಿಕವಾಗಿ ಒಂದು ಸಾರ್ವಜನಿಕವಂತ ಸಂಸ್ಥೆ ಅದಾಗಿತ್ತು ಆಗಿ ಅಂತ ನಾವು ಪರಿಗಣಿಸಿದಾದರೆ ಸಾರ್ವಜನಿಕರಿಗೆ ಒಂದು ರೆಸ್ಪಾನ್ಸ್ ಆಗಬೇಕಲ್ಲ ಜವಾಬ್ದಾರಿ ಆಗಬೇಕಲ್ಲ ಜವಾಬ್ದಾರಿ ಆಗಬೇಕಂದ್ರೆ ಈ ನೂರು ವರ್ಷದೊಳಗಡೆ ನಡ್ಕೊಂಡು ಬಂದಂಥ ಈ ಸಂಸ್ಥೆಗೆ ಎಲ್ಲಿಂದ ಹಣ ಬರ್ತದೆ ಯಾರು ಕೊಡ್ತಾ ಇದ್ದಾರೆ ಅದು ಅದು ಅದ್ರದ್ದು ಏನು ಅವೆಲ್ಲೂ ಕೂಡ ಆ ವಹಿವಾಟುಗಳ ಆಚೆಗೆ ನಿಂತುಕೊಳ್ಬೇಕು ಅಂತ ಅನ್ಕೊಂಡಾನೆ ಈ ಅಡಿಂಟು ಇತ್ಯಾದಿಗಳ ಆಚೆಗೆ ನಿಂತುಕೊಂಡು ಬರಬೇಕು ಅಂತಾನೆ ಎಲ್ಲಿಂದ ಹಣ ಬರ್ತದೆ ಇತ್ಯಾದಿ ಮಾಹಿತಿಗಳನ್ನು ಯಾವುದೂ ಕೊಡ ಕೊಡಬಾರ್ದು ಅಂತ ಈ ಸರ್ಕಾರಕ್ಕೆ ಕೊಡಬಾರ್ದು ಅನ್ನೋ ಅನುಕರಣೆ ಈ ಸಂಸ್ಥೆ ಇನ್ನೂ ಕೊಡುಗೆ ನೋಂದಣಿ ಆಗಿಲ್ಲ ಅನ್ನೋದು ಬಹಳ ಸ್ಪಷ್ಟ ಆಗ್ತದೆ ಯಾವತ್ತಾದ್ರೂ ಈ ನೂರು ವರ್ಷದ ಅವಧಿ ಒಳಗಡೆ ಈ ಸಂಘಟನೆ ಯಾವುದಾದ್ರೂ ಒಂದು ವರ್ಷದೊಳಗಡೆ ನನ್ನ ಗೆ ನನ್ನ ಸಂಘಟನೆಗೆ ಬೇರೆ ಬೇರೆ ಬೇರೆಗಳಿಂದ ಸಹಾಯ ಮಾಡಬಹುದು ಈ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡಬಹುದು ಬೇರೆ ದೇಶದೊಳಗಡೆ ಇದ್ದಂಥವ್ರು ಸಹಾಯ ಮಾಡಬಹುದು ಅದು ಸಂಸ್ಥೆಗಳು ಸಹಾಯ ಮಾಡಬಹುದು ಆ ಪ್ರಕಾರ ಬಂದಾಗ ನಾನು ನಮ್ಮ ಈ ವಾರ್ಷಿಕ ಇದರೊಳಗಡೆ ಎಲ್ಲಿಂದ ಹಣ ಬಂತು ಮತ್ತು ಹೇ ಎದಕ್ಕೆ ಖರ್ಚಾಯಿತು ಯಾವ ಯಾವುದೂ ಯಾರಿಗೂ ಲೆಕ್ಕ ಕೊಡುವಂಥ ಕೆಲಸಗಳನ್ನು ಈ ತನಕ ಮಾಡಿಲ್ಲ ಅದು ನೋಂದಣಿ ಆಗುವಂಥ ಸಂಸ್ಥೆ ಆಗಿರೋದಂತ ಹೀಗಾಗ್ತದೆ ಮತ್ತು ಈ ದೇಶದ ಸಹಕಾರ ಸಂಘದ ಕಾಯ್ದೆ ಏನಿದೆಯಲ್ಲ ಸರ್ಕಾರಗಳು ಕೂಡ ಆ ಈ ಯಾಕೆ ಈ ಸಂಸ್ಥೆಯನ್ನು ನೋಡಿ ಮಾಡಿಲ್ಲ ಅಂತ ಕೇಳ್ತಕ್ಕಂಥ ಪ್ರಯತ್ನ ಈ ತರದ ಕೂಡ ಮಾಡಿಲ್ಲ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು ಹೀಗಾಗಿ ಇದೊಂದು ಸಂವಿಧಾನ ಸಂವಿಧಾನವನ್ನು ಮಾನ್ಯತೆ ಮಾಡಲಾರ್ದ ಈ ದೇಶ ಕಾಯ್ದೆಗಳನ್ನು ಮಾನ್ಯತೆ ಮಾಡಲಾರ ಗೌರವಿಸಲಾರ್ದ ಈ ದೇಶವನ್ನೇ ಗೌರವಿಸಲಾರ ಸಂಘಟನೆಯಾಗಿ ಆರ್ ಎಸ್ ಇದೆ ಅಂತ ನಾವು ಗಮನ ನಾವು ಗಮನಿಸ್ತಾ ಇದ್ವಿ ಯಾಕೆಂದ್ರೆ ಕಳೆದ ಐವತ್ತು ವರ್ಷಗಳಿಂದ ಅದು ಸಂವಿಧಾನದ ಅಷ್ಟು ಧ್ವಜವನ್ನ ತನ್ನ ತನ್ನ ಕಾರ್ಯದಲ್ಲಿ ಅದು ಕಾಲದಲ್ಲಿ ಹಾಸಾಂಛನಗಳೇನ ಲಾಂಛನ ಒಪ್ಕೊಳ್ಳುವುದಕ್ಕೆ ಆದಂಥ ಕರಾತ ಇರುವಂತಹ ಸಂಘಟನೆ ಅನ್ನೋದನ್ನು ಗಮನಿಸ್ಕೊಳ್ಬೇಕು ಇದೆಲ್ಲವೂ ಕೂಡ ಕಾರಣಗಳಿದ್ದಾವೆ ಬರೀ ಒಂದು ವಿಷಯ ಅಂತ ಅಲ್ಲ ನಾವು ಹೇಳ್ತಾ ಇದ್ರು ಈ ದೇಶದ ಎಲ್ಲ ಲಾಂಛನಗಳಿಲ್ಲ ಈ ದೇಶ ಧ್ವಜವನ್ನೇ ಒಪ್ಕೊಳ್ಳಾರಂತ ಇದಕ್ಕೆ ತನ್ನದೇ ಧ್ವಜವಿದೆ ಅದ್ಕೆ ಯಾವತ್ತೂ ಅದೊಂದು ಈ ದೇ ದೇಶದ ಏನು ಚತುರ್ವರ್ಣದ ಧ್ವಜ ಏನಿದೆಯಲ್ಲ ತ್ರಿವರ್ಣ ಧ್ವಜ ಅನ್ನೋದಲ್ಲ ಚತುರ್ವರ್ಣದ ಧ್ವಜ ಅದು ನಡುವೆ ಒಂದು ಚಕ್ರ ಇರೋಕ್ಕೂ ಒಂದು ಬಣ್ಣ ಇದೆ ಅದು ಹಿಂಗಾಗಿ ಚತುರ್ವರ್ಣದ ಈ ಧ್ವಜ ಏನಿದೆ ರಾಷ್ಟ್ರಧ್ವಜ ಅನ್ನೋದೇನಿದೆಯಲ್ಲ ಅದು ಯಾವ ಒಳಗಡೆ ಈ ರಾಷ್ಟ್ರ ಧ್ವಜವನ್ನು ಇಟ್ಕೊಂಡು ಅದು ಒಂದು ಕಾರ್ಯಕ್ರಮ ಮಾಡಿದೆ ಅದು ಪಸ ಪದಸಂಚಲನ ಮಾಡ್ತಿದೆಯಲ್ಲ ಗಣವೇಶಧಾರಿ ಪಸ ಪದಸಂಚಲನ ಮಾಡ್ತಾ ಇದೆಯಲ್ಲ ಏನು ಇವತ್ತು ಕರ್ನಾಟಕದ ಆದ್ಯಂತ ನೂರು ವರ್ಷದ ಆಗಿರುವಂಥ ಸಂದರ್ಭದೊಳಗಡೆ ಎಲ್ಲ ಕಡೆ ಪದ ಸಂಚಲನ ಏನು ಮಾಡ್ತಾಳೆ ಈ ಸಂಘಟನೆ ಅಲ್ಲಿ ಒಂದಾದರೂ ಕೂಡ ಈ ದೇಶದ ಏನು ಚತುರ್ವರ್ಣದ ಧ್ವಜ ಇತ್ತ ಒಂದಾದ್ರೂ ಧ್ವಜ ಇತ್ತ ಆ ಸಂಘಟನೆ ಹಿಡಿದಿದೆ ಅದು ಯಾವತ್ತಾದ್ರೂ ಕೂಡ ಈ ರಾಷ್ಟ್ರ ಧ್ವಜವನ್ನ ಹಿಡ್ಕೊಂಡು ಹೋಗಿರುವಂಥ ಒಂದೇ ಒಂದು ಉದಾಹರಣೆಯನ್ನು ಕೊಡಲಿ ಅವರು ಒಂದೇ ಒಂದು ಉದಾಹರಣೆ ಈ ಮೂರು ವರ್ಷದ ಅವಧಿ ಒಳಗಡೆ ಸಾರ್ವಜನಿಕವಾಗಿ ಕಾರ್ಯಕ್ರಮ ಮಾಡಿದಾಗ ರಾಷ್ಟ್ರಧ್ವಜವನ್ನು ಮುಂದೆ ಮಾಡಿ ರಾಷ್ಟ್ರಧ್ವಜವನ್ನು ಪ್ರದರ್ಶನ ಮಾಡಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮಗೆ ತೋರಿಸ್ಕೊಡ್ಲಿ ನಿದರ್ಶನ ಆಗಿಕೊಳ್ಳಲಿ ಅದು ಅಂದರೆ ಇದು ರಾಷ್ಟ್ರಧ್ವಜಗಳಿಗೆ ಗೌರವ ಇಲ್ಲ ಅಂದರೆ ಅದು ಮೊದಲೇನೇ ಆಗಿ ಅದು ಇದೆ ಅಂದರೆ ಇದಕ್ಕೆ ನಾನು ಎಲ್ಲದಕ್ಕಿಂತ ದೊಡ್ಡದು ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡ ದೊಡ್ಡದು ಈ ದೇಶಕ್ಕಿಂತ ದೊಡ್ಡದು ಈ ಸರ್ಕಾರಗಳಿಗಿಂತ ದೊಡ್ಡದು ಅನ್ನುವಂಥ ಈ ತಿಳುವಳಿಕೆ ಇದೆಯಲ್ಲ ಈ ತರದ ಒಂದು ಧೋರಣೆ ಏನಿದೆಯಲ್ಲ ಈ ಧೋರಣೆಯನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ ಆ ಪ್ರಶ್ನೆ ಮಾಡಿದ ಕಾರಣಗಳಿಗೆ ಯಾರಾದರೂ ಪ್ರಶ್ನೆ ಮಾಡಿದ್ರು ಪ್ರಿಯಾಂಕಾ ಖರ್ಗೆ ಅವರು ಇತ್ತೀಚೆಗೆ ಒಂದು ಆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ ಆ ಪತ್ರದೊಳಗೆ ಆರ್ ಎಸ್ ಎಸ್ ಸಂಘಟನೆಯನ್ನ ನಿಷೇಧ ಮಾಡಿ ಅಂತ ಏನೂ ಇಲ್ಲ ಅದರೊಳಗಡೆ ನಿಷೇಧ ಮಾಡಿ ಎಂಬುದು ಇಲ್ಲ ಅದು ಯಾವ ಸಾರ್ವಜನಿಕ ಸ್ಥಳಗಳಿದ್ದಾವೋ ಶಾಲೆಗಳಿದ್ದಾವೋ ಅಥವಾ ಸಾರ್ವಜನಿಕವಂತ ಮೈದಾನಗಳಿದ್ದಾವೋ ಅಲ್ಲೇ ಈ ಸಂಘಟನೆ ಕಾರ್ಯಚಟುವಟಿಕೆಗಳನ್ನ ನಿರ್ಬಂಧಿಸತಕ್ಕಂಥ ಕೆಲಸ ಮಾಡ್ರಿ ಅಂತ ಹೇಳಿತ್ತು ಅದು ತಪ್ಪ ಅದು ಹಾಗೆ ಹಾಗೆ ಮಾಡಿದ ಕಾರಣಗಳಿಗಾಗಿ ಅವ್ರ ಮೇಲೆ ವೈಯಕ್ತಿಕವಂತ ದಾಳಿಯನ್ನು ಮಾಡ್ತಕ್ಕಂಥ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದಲ್ಲ ಅಲ್ಲ ಅದು ಈ ತನಕ ಆರ್ ಎಸ್ ಎಸ್ ಏನು ಸಂಘಟನೆ ಅವರು ಅವರು ಸಹ ಸಂಚಾಲಕರು ಅಂತ ಏನು ಕರಿತೀವಿ ಅಥವಾ ಅದರದ್ದು ರಾಷ್ಟ್ರೀಯ ಸಹ ಸಂಚಾಲಕರಾಗಲಿ ದಕ್ಷಿಣ ಪ್ರಾಂತದ ಸಹ ಸಂಚಾಲಕರಾಗಲಿ ಅಥವಾ ಕರ್ನಾಟಕ ಸಂಬಂಧಪಟ್ಟಂತ ಸಹ ಸಂಚಾಲಕರಾಗಲಿ ಅಥವಾ ಆರ್ ಎಸ್ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ಕೆಲಸ ಮಾಡತಕ್ಕಂಥ ಯಾರಾದರೂ ಒಬ್ರು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಕೆಲಸ ಮಾಡಿದಾರಾ ಯಾರು ಕೂಡ ಮಾಡಲಿಲ್ಲ ಮಾಡ್ತಕ್ಕಂಥದ್ದು ಏನು ಅಂತಂದರೆ ಅವರು ಏನು ಬಿ ಜೆ ಪಿ ಎಲ್ಲಿ ಅವರು ಪ್ರತಿಕ್ರಿಯಿಸ್ತಕ್ಕಂಥದ್ದು ಮತ್ತು ಆರ್ ಎಸ್ ಎಸ್ ಹೇಳ್ತಕ್ಕಂಥದ್ದು ಒಂದು ಮಾತು ಏನು ಅಂತಂದರೆ ನಾನು ನಾವು ಏನು ಆರ್ ಎಸ್ ಎಸ್ ಅನ್ನುವಂಥದ್ದು ಒಂದು ಸಾಂಸ್ಕೃತಿಕ ಸಂಘಟನೆ ರಾಜಕೀಯ ಸಂಘಟನೆ ಅಲ್ಲ ಅಂತ ಹೇಳ್ತಾ ಇದ್ದಾರೆ ರಾಜಕೀಯ ಸಂಘಟನೆ ಅಲ್ಲ ಅಂತಂದ್ರೆ ಒಂದು ರಾಜಕೀಯ ಸಂಘಟನೆ ಅವರು ಆರ್ ಎಸ್ ಎಸ್ ಸಮರ್ಥನೆ ಕೆಲಸ ಯಾಕೆ ಮಾಡ್ತಾರೆ ಮತ್ತು ವೈಯಕ್ತಿಕವಂತ ದಾಳಿ ಯಾಕೆ ಮಾಡ್ತಾರೆ ಪ್ರಿಯಾಂಕ ಎತ್ತಿರುವಂತ ಪ್ರಶ್ನೆಗಳಿಗೆ ಉತ್ತರಿಸುವಂತ ಕೆಲಸ ಮಾಡಿದ್ರೆ ಹೌದಪ್ಪ ಅದು ಒಂದು ಸಂವಾದ ಚರ್ಚೆ ಅಂತ ನಾವು ಹೇಳಬಹುದು ಅದನ್ನು ಆ ಅವ್ರು ಎತ್ತಿರುವಂತ ಪ್ರಶ್ನೆಗಳಿಗಾಗಿ ವೈಯಕ್ತಿಕವಂತ ಬೆದರಿಕೆ ಒಡ್ಡತಕ್ಕಂಥದ್ದು ವೈಯಕ್ತಿಕವಂತ ನಿಂದನೆ ಮಾಡ್ತಕ್ಕಂಥದ್ದು ಇದು ಏನಿದೆ ಅಲ್ಲ ಇದು ನಮ್ಮ ದೇಶದ ಸಂವಿಧಾನಾತ್ಮಕವಂಥ ನಡೆಯಲ್ಲ ಅದು ಸಂವಿಧಾನ ವಿರೋಧಿಯಾದಂಥ ನಡೆ ಹೀಗಾಗಿಯೇ ನಾವು ಈ ದೇಶದ ಪ್ರಜೆಗಳಂಥ ನಾವು ನಾವು ಈ ದೇಶದ ಕಡೆ ಇರುವಂಥ ಎಲ್ಲ ಕಾಯ್ದೆಗಳನ್ನು ಸಂವಿಧಾನಕ್ಕೆ ಒಪ್ಪಿತವಾಗಿ ಕೆಲಸ ಮಾಡಬೇಕಾಗ್ತದೆ ಎಲ್ಲ ಸಂಘಟನೆಗಳು ಕೂಡ ದೇಶದ ಸಂವಿಧಾನದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ ಸರ್ಕಾರದ ಅಡಿ ಒಳಗಡೆ ಕಾರ್ಯನಿರ್ವಹಿಸಬೇಕಾಗ್ತದೆ ನಾನು ಸರ್ಕಾರದ ಇರ್ತೇನೆ ನಾನು ಸಂವಿಧಾನದ ಇರ್ತೀನಿ ಅನ್ನುವಂಥ ಈ ಥರದ ಧೋರಣೆ ಏನಿದೆಯಲ್ಲ ಇದು ದೇಶದ್ರೋಹದ ಕೆಲಸ ಆಗ್ತದೆ ರಾಷ್ಟ್ರದ್ರೋಹದ ಕೆಲಸ ಆಗ್ತದೆ ಆ ರಾಷ್ಟ್ರದ್ರೋಹದ ಪಟ್ಟವನ್ನು ಹೊತ್ತುಕೊಳ್ಳೋದಾದರೆ ಈ ಸಂಘಟನೆ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಅಗತ್ಯ ಇದ್ದಾನು ಗಮನಿಸಬೇಕು ಇಲ್ಲೇ ನಮ್ಮ ಪಕ್ಕದೊಳಗಡೆ ದಕ್ಷಿಣ ಭಾರತದ ರಾಜ್ಯ ಆಗಿರ್ತಕ್ಕಂಥ ತಮಿಳುನಾಡಿನಲ್ಲಿ ಆ ಥರ ನಿರ್ಬಂಧಗಳಿದ್ದಾವೆ ಯಾವ ಸಾರ್ವಜನಿಕವಾದಂಥ ಇವುಗಳಿಗೆ ಇಂಥದ್ದಕ್ಕೆ ಅವಕಾಶ ಮಾಡಿಕೊಡಲ್ಲ ಬರೀ ನಾವು ಇದು ಒಂದು ಅಂತಲ್ಲ ಎಲ್ಲ ಧಾರ್ಮಿಕ ಸಂಘಟನೆಗಳು ಕೋಮುವಾದಿ ಸಂಘಟನೆಗಳು ಕೂಡ ಈ ಥರ ಸಾರ್ವಜನಿಕವಾದಂಥ ಸ್ಥಳಗಳನ್ನು ಬಳಕೆ ಮಾಡಿಕೊಳ್ಳಾದಂಥ ರೀತಿ ಒಳಗಡೆ ಒಂದು ಕಾಯ್ದೆಯನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದನ್ನೇ ನಾವು ಒತ್ತಾಯಿಸ್ತಾ ಇದ್ದೀವಿ ಬರೀ ಆರ್ ಎಸ್ ಎಸ್ ಮಾತ್ರ ಅಲ್ಲ ಎಲ್ಲ ಸಂಘಟನೆಗಳ ಬಗ್ಗೆ ಕೂಡ ನಾವು ಹೇಳ್ತೀವಿ ನಾವು ಈ ಕರ್ನಾಟಕ ಸರ್ಕಾರ ಇಡೀ ರಾಜ್ಯದಾದ್ಯಂತ ಈ ಪದ ಸಂಚಲನಕ್ಕೆ ಅವಕಾಶ ಮಾಡಿಕೊಡ್ತಲ್ಲ ಗಣವೇಶ ಸಂಚಲಕ್ಕೆ ಮಾಡ್ತಲ್ಲ ಅದು ನಾನು ಈ ಸ ಈ ಸರ್ಕಾರ ಯಾವ ಕಡೆ ಹೊಟ್ಟಿದೆ ಅನ್ನೋದೇ ಗೊತ್ತಾಗಲ್ಲ ಇಲ್ಲಿ ಕರ್ನಾಟಕದವ್ರೆ ಏನು ಕಾಂಗ್ರೆಸ್ ಸರ್ಕಾರ ಇದೆಯೋ ಅಥವಾ ಬೇರೆ ಸರ್ಕಾರ ಇದೆ ಬಿ ಜೆ ಪಿ ಸರ್ಕಾರ ಇದೆಯೋ ಅನ್ನುವಂಥ ಅನುಮಾನಗಳು ಬರ್ತವೆ ಯಾಕೆ ಅನುಮಾನಗಳು ಬರ್ತವೆ ಅಂತಂದರೆ ನಾವು ಬೇರೆ ಬೇರೆ ಸಂಘಟನೆ ಗೆಳೆಯರಿ ಇದ್ದೀವಿ ಬೇರೆ ಬೇರೆ ಜವಾಬ್ದಾರಿ ಇರುವಂಥ ಇದ್ದೀವಿ ಇಲ್ಲಿ ನಾವು ಏನಾದರೂ ಕೂಡ ಕಾರ್ಯಕ್ರಮ ಮಾಡಬೇಕಾದ್ರು ಅಂತಂದರೆ ನಾವು ಪೊಲೀಸ್ ಪರ್ಮಿಷನ್ ಇತ್ಯಾದಿ ಹೇಳಬೇಕಾಗುತ್ತೆ ಕೆಲವು ಸ್ಥಳಗಳಲ್ಲಿ ಪರ್ಮಿಷನ್ ಕೊಡೋದಿಲ್ಲ ನೀವು ಬೆಂಗಳೂರಿನಂಥ ನಗರಕ್ಕೆ ಹೋದರೆ ಬೆಂಗಳೂರಿನಲ್ಲಿ ನಗರಕ್ಕೆ ಹೈಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿದೆ ಏನು ಅಂತಂದರೆ ಏನೇ ಪ್ರತಿಭಟನೆಗಳಾದರೂ ಕೂಡ ಅದು ಫ್ರೀಡಂ ಪ್ರಾಪ್ತಿನಲ್ಲಿ ಆಗಬೇಕು ಅಂತಿದೆ ಆದರೆ ಇವರು ಆ ಪೀಡ ಇಡೀ ನಗರ ತುಂಬ ಇಡೀ ಬೆಂಗಳೂರಿನ ತುಂಬ ಪದಸಂಚಲನ ಮಾಡಿದಲ್ಲ ಅದಕ್ಕೆ ಪರ್ಮಿಷನ್ ಕೊಟ್ಟು ಹೋಗ್ಯಾರು ಅಂದರೆ ನೀವು ಜನರಿಗೋಸ್ಕರ ಜನಸಾಮಾನ್ಯರ ಸಮಸ್ಯೆಗಳಿಗೋಸ್ಕರ ಹೋರಾಟ ಮಾಡೋದಾದರೆ ನಿಮಗೆ ನಿರ್ದಿಷ್ಟವಾದಂಥ ಜಾಗ ಇದೆ ಅದು ಈ ಥರ ಸಮಾಜದ ಸೌಹಾರ್ದತೆಯನ್ನು ತದಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರಿಗೆ ನೀವು ಇಡೀ ಬೆಂಗಳೂರಿನಾದ್ಯಂತ ಸಂಚರಣೆ ಮಾಡಲಿಕ್ಕೆ ಅಥವಾ ಇಡೀ ರಾಜ್ಯ ತುಂಬ ಸಂಚರಣೆ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಕ್ಕಂಥ ಈ ಸರ್ಕಾರದ ಧೋರಣೆ ಇದೆಯಲ್ಲ ಇದು ಅತ್ಯಂತ ಗಂಡನಾರ್ಹವಂತ ಧೋರಣೆ ಹೀಗೆ ನನಗೆ ನನಗೆ ಬರೀ ಸರ್ಕಾರದ ಬಗ್ಗೆ ಅಲ್ಲ ನಾನು ಹೇಳ್ತಾ ಇರೋದು ಈ ಕೋರ್ಟ್ ಏನು ಹೇಳ್ತಾರಲ್ಲ ನೀವು ಹೋರಾಟ ಮಾಡಿದ್ರೆ ನಿಮಗೆ ನಿರ್ಬಂಧ ಎಲ್ಲೋ ಒಂದು ಕಡೆ ಮಾಡಿರಿ ಅಂತ ಹೇಳಿ ಈ ಥರ ಮಾಡಿದರೆ ಈ ಥರ ಜನಸಂಚಾರಕ್ಕೆ ಧಕ್ಕೆ ತಂದರೆ ನೀವು ಲಾಠಿ ಇವನ್ನೆಲ್ಲ ಹಿಡ್ಕೊಂಡು ಬಹಿರಂಗವಾಗಿ ನೀವು ಅಡ್ಡಾಡೋದಾದರೆ ಇವ್ರಿಗೆ ಏನೋ ನಿರ್ಬಂಧಗಳಿಲ್ಲ ನೀವು ಹೋರಾಟ ಮಾಡ್ತೀರಿ ಜನರಿಗೂ ಹೋರಾಟ ಮಾಡ್ತೀವಿ ಅಂತಂದರೆ ಅದು ಜನರ ಏನು ಜನರ ಕಾರ್ಯಗಳಿಗೆ ಇದು ಕೆಲವು ಅಡೆತಡೆ ಆಗ್ತದೆ ಇವರಿಂದ ಅಡತಡೆ ಅಡೆತಡೆ ಆಗೋದಿಲ್ಲ ಇವ್ರು ಮಾಡಿದರೆ ಅಡೆತಡೆ ಅಲ್ಲ ಅದು ಜನ ಜನರ ಪರವಾಗಿ ಹೋರಾಟ ಮಾಡಿದರೆ ಅಡೆತಡೆ ಅಂದ್ರೆ ಈ ಕೋರ್ಟ್ಗಳು ಇದು ಯಾಕೆ ಗಮನಿಸುವುದಿಲ್ಲ ಸರ್ಕಾರಗಳು ಮಾತ್ರ ಅಲ್ಲ ಈ ಕೋರ್ಟ್ಗಳು ಕೂಡ ಹೈಕೋರ್ಟ್ ಕೂಡ ಇದನ್ನು ಗಮನಿಸ್ಬೇಕು ಹೈಕೋರ್ಟು ಕರ್ನಾಟಕದಲ್ಲಿ ಈ ಥರ ಸಾರ್ವಜನಿಕ ರಸ್ತೆಗಳನ್ನು ಈ ಈ ಧಾರ್ಮಿಕ ಪ್ರಚಾರದ ಕಾರ್ಯ ಮಾಡ್ತಕ್ಕಂಥ ಯಾವುದೇ ಸಂಘಟನೆಗೆ ಅವಕಾಶ ನೀಡಬಾರದು ಅಂತ ಒಂದು ಪ್ರಕಟ ಇದು ನಿರ್ದೇಶನ ಕೊಡಬೇಕು ನಮ್ಮ ಒತ್ತಾಯ ಅದು ಬರೀ ಆರ್ ಎಸ್ ಮಾತ್ರ ಅಲ್ಲ ನಾವು ಬೇರೆ ಯಾವುದೇ ಸಂಘಟನೆ ಆದರೂ ಕೂಡ ಸಾರ್ವಜನಿಕ ಧಾರ್ಮಿಕ ಪ್ರಚಾರ ಮಾಡಲಿಕ್ಕೆ ಅದನ್ನು ಉಪಯೋಗ ಮಾಡಿಕೊಳ್ಳೋದಾದರೆ ಅಂಥ ಇವುಗಳಿಗೆ ಪ್ರದರ್ಶನಗಳಿಗೆ ಅವಕಾಶ ಇಲ್ಲ ಅಂಥೇಳಿ ಕೋರ್ಟು ಒಂದು ನಿರ್ದೇಶನ ಮಾಡಬೇಕು ಹಾಗೆ ಈ ಹೋರಾಟ ಸಂಘಟನೆಗಳಿಗೆ ಒಂದು ಈ ಹೋರಾಟ ಮಾಡುವಂಥ ಒಂದು ಸ್ಥಳವನ್ನು ಸೂಚನೆ ಮಾಡಿದಾರೋ ಅದೇ ರೀತಿ ಈ ಸಂಘಟನೆಗಳಿಗೆ ಕೂಡ ಒಂದು ಕಡೆ ಸಾಗ ಕೊಡಲಿ ಅವರು ಅಲ್ಲಿ ನೀವು ನಿಮ್ಮ ನಿಮ್ಮ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ ಅದ್ರ ಬದಲಾಗಿ ಈ ಥರ ಒಂದು ಸಾರ್ವಜನಿಕವಾದಂಥ ಅಡೆತಡೆಗೆ ಕಾಣ್ತಾ ಆಗ್ತಕ್ಕಂಥ ಈ ಥರ ಧೋರಣೆ ಏನಿದೆ ಇದು ಸರಿಯಾದದಲ್ಲ ಬಹಳ ಮುಖ್ಯವಾಗಿ ನಾವು ಹೇಳ್ತೀವಿ ಹೇಳ್ತಾ ಇದೀವಲ್ಲ ಸಮಾಜದ ಸಮಾಜವನ್ನ ಸಮಾಜದ ಸ್ವಾಸ್ಥ್ಯವನ್ನ ಸೌಹಾರ್ದತೆಯನ್ನ ಕದಡ್ತಕ್ಕಂಥ ಕೆಲಸ ಮತ್ತೆ ಈ ತರ ಲಾಠಿ ಪಡಿಕೆ ಇಟ್ಕೊಂಡು ಸಂಚಾರ ಮಾಡುದಿಲ್ಲ ಅದು ಈ ಈ ಸಮಾಜದ ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸ ಭಯೋತ್ಪಾದಕ ಕೆಲಸ ಅಂತ ಈಗ ಹೇಳಿದ್ದಾರೆ ಅದು ಭಯವನ್ನು ಉತ್ಪಾದನೆ ಮಾಡತಕ್ಕಂಥ ಕೆಲಸ ಭಯವನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸವನ್ನ ಯಾವುದಾದ್ರೂ ಸಂಘಟನೆ ಮಾಡ್ತಾ ಇದ್ರೆ ಅದನ್ನು ನಿರ್ಬಂಧಿಸುವಂತ ಕೆಲಸ ಮಾಡುವ ಮೊದಲನೇದು ಈ ರಾಜ್ಯ ಸರ್ಕಾರಕ್ಕೆ ಈ ಸಂಘಟನೆಯ ಏನು ನಿಷೇಧಿಸತಕ್ಕಂಥ ಅಧಿಕಾರ ಇಲ್ಲ ಅದು ಕೇಂದ್ರ ಸರ್ಕಾರ ಮಾಡಬೇಕು ಕೇಂದ್ರ ಸರ್ಕಾರಕ್ಕೆ ಅದು ಅವಕಾಶ ಇದೆ ಈ ಆರ್ ಎಸ್ ಎಸ್ನ ವಲ್ಲಭ ಪಟೇಲ್ ಅವರೇ ಆ ಥರದ್ದು ನಿಷೇಧವನ್ನ ಮಾಡಿದ್ರು ಈ ಆರ್ ಎಸ್ ಎಸ್ನ ಸಂಘಟನೆಯವರು ಇವರು ಏನು ಕ್ಷಮಾಪಣೆ ತೋರ್ಕೊಂಡು ಅದ್ರ ಶರಣಾಗತಿ ಪತ್ರಗಳನ್ನು ಬರ್ಕೊಂಡು ಇವರು ಅದೇ ಬೇರೆ ವಲ್ಲಭಾಯಿ ಅಲ್ಲ ಮುಂದೆ ಎಮರ್ಜೆನ್ಸಿ ಒಳಗೆ ಇಂದಿರಾ ಗಾಂಧಿ ಅವ್ರಿಗೂ ಕೂಡ ಅವರು ಸಹ ಸಂಚಾಲಕರಾದಂಥ ಆಗಿನ ಸಹ ಸಂಚಾಲಕರಾದಂಥವ್ರು ಪತ್ರ ಬರೆದ್ರು ನಾವೇನೂ ಆ ಥರದ್ದು ಮಾಡಲ್ಲ ಅಂತ ಹೇಳ್ಕೊಂಡು ಆ ಕಾರಣಕ್ಕಾಗಿ ಹಲವಾರು ಈ ಥರ ಮಾಡಿಕೊಂಡು ಆ ನಿಷೇಧದಿಂದ ಪಾರಾಗಿ ಬಂದಿರುವಂಥ ಈ ಸಂಘಟನೆ ಇವರು ಗೊತ್ತು ಮಾಡ್ತಾ ಇರುವುದು ಏನು ಅಂತಂದ್ರೆ ಸಮಾಜದ ಸ್ವಾಸ್ಥ್ಯವನ್ನು ಕದ್ದಿರ್ತಕ್ಕಂಥ ಕೆಲಸ ಸಮಾಜದ ಸ್ವಾಸ್ಥ್ಯವನ್ನು ಕೆದ್ದಿರ್ತಕ್ಕಂಥ ಕೆಲಸ ಸೌಹಾರ್ದತೆಯನ್ನು ಕದ್ದಿರ್ತಕ್ಕಂಥ ಕೆಲಸ ಆ ಅವರು ಧಾರ್ಮಿಕವಾದಂತ ಕೆಲಸ ಅಂದ್ರೆ ಧಾರ್ಮಿಕವಾಗಿ ಏನನ್ನು ಕೂಡ ಮಾಡೋದಿಲ್ಲ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಈ ಇಡೀ ರಾಜ್ಯದೊಳಗಡೆ ಇರುವಂತಹ ಜನರ ಸೌಹಾರ್ದತೆ ಏನಿದೆಯಲ್ಲ ಅಥವಾ ಈ ತರ ಪರಸ್ಪರ ಗೌರವದಿಂದ ಬದುಕ್ತಕ್ಕಂಥ ಸಹಬಾಳ್ವೆ ಆ ಬದುಕು ಏನಿದೆಯಾ ಅದಕ್ಕೆ ತದರ್ತಕ್ಕಂಥ ರೀತಿ ಒಳಗಡೆ ಅದು ಕೆಲಸ ಮಾಡ್ತಾ ಇದೆ ಹೀಗಾಗಿ ಈ ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನಿದೆಯೋ ನಾ ಈ ಮಾತ್ರ ಬಳಸಿದ ತನ್ನ ಈ ರಾಜ್ಯ ಸರ್ಕಾರಕ್ಕೆ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಸಾಧ್ಯತೆ ಇದೆಯೋ ಆ ಸಾಧ್ಯತೆಗಳನ್ನು ಬಳಸಿಕೊಂಡು ಆ ಚಟುವಟಿಕೆಗಳನ್ನ ನಿರ್ಬಂಧಿಸುವಂತೆ ಕೆಲಸ ಮಾಡಬೇಕು ನಮಗೆ ಇಲ್ಲಿ ಮಾದರಿಯಾಗಿ ತಮಿಳುನಾಡು ಸರ್ಕಾರ ಇದೆ ತಮಿಳ್ನಾಡು ಸರ್ಕಾರದೊಳಗಡೆ ಆರ್ ಎಸ್ ಎಸ್ ಅಥವಾ ಈ ತರ ಧಾರ್ಮಿಕ ಸಂಘಟನೆಗಳ ಬಗ್ಗೆ ಏನು ನಿರ್ಬಂಧನಗಳಿದೆಯೋ ಏನು ಅಲ್ಲಿ ಕಾಯ್ದೆ ಇದೆಯೋ ಆ ನಡಾವಳಿಕೆಯನ್ನ ತಮಿಳುನಾಡಿನ ಮಾದರಿ ಇಟ್ಕೊಂಡು ಇಲ್ಲಿ ಕೂಡ ಇಂಥ ಸಂಘಟನೆಗಳನ್ನ ನಿರ್ಬಂಧಿಸುವಂತ ಕೆಲಸ ಮಾಡಬೇಕು ಅಂತೇಳಿ ನಾವೆಲ್ಲರೂ ಒತ್ತಾಯಿಸ್ತಾ ಇತ್ತು ಸುದೀರ್ಘವಾಗಿ ಖರ್ಗೆ ಅವರು ಅವರು ಹೇಳಿರುವಂತಹ ಎಲ್ಲ ಮಾತುಗಳನ್ನು ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೇವೆ ಅಷ್ಟೇ ಅಲ್ಲ ಮುಂದುವರೆದು ಅವರು ನಿಷೇಧಿಸಲಿಕ್ಕೆ ಹೇಳಿಲ್ಲ ಅವರು ಆದ್ರೆ ಎಲ್ಲ ಇಂತಹ ಮತಿಯ ಸಂಘಟನೆಗಳನ್ನ ನಿಷೇಧಿಸಬೇಕು ಅನ್ನುವಂಥದ್ದು ನಮ್ಮ ಒಕ್ಕೊರಲಿನ ನಮ್ಮ ಅಭಿಪ್ರಾಯವಾಗಿದೆ ಮತ್ತು ಇದು ನಮ್ಮ ಹಕ್ಕೊತ್ತಾಯ ಅಂತ ನಾವು ಭಾವಿಸ್ತೇವೆ ಆಶ್ಚರ್ಯ ಅವರು ಏನು ಹೇಳಿದರು ಸರ್ಕಾರಿ ಸಂಸ್ಥೆಗಳಲ್ಲಿ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥವ್ರು ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡುವಂಥವ್ರು ಅವರು ಪೂರ್ವಾನುಮತಿ ಪಡಿಬೇಕಂತ ಹೇಳಿದರು ಪೂರ್ವಾನುಮತಿ ಪಡೆಯುವುದಿಲ್ಲ ಯಾಕಂದ್ರೆ ಪೂರ್ವಾನುಮತಿಯನ್ನು ಪಡಿಬೇಕಾದ್ರೆ ಆ ಷರತ್ತುಗಳನ್ನು ಅವರು ನಿಭಾಯಿಸಬೇಕಾಗ್ತದೆ ಆ ಷರತ್ತುಗಳು ದೇಶದ ಹಿತಾಸಕ್ತಿಗೆ ದೇಶದ ಶಿಸ್ತಿಗೆ ಶಿಸ್ತನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ಪೂರಕವಾಗಿಲ್ಲ ಹೀಗಾಗಿ ಅವರು ನೋಂದಾಯಿಸುವುದಿಲ್ಲ ನೋಂದಾಯಿಸದೆ ನೋಂದಾಯಿಸದೆ ಹೀಗೆ ಜನರ ಆಳತ್ತು ಇಳಿದು ಆಳಕ್ಕೆ ಇಳಿದು ಪ್ರತಿ ಸಂವಿಧಾನವನ್ನು ಕಟ್ಟುವಂತಹ ಆ ಚಾತುರ್ವರ್ಣ ವ್ಯವಸ್ಥೆಯ ಸಂವಿಧಾನವನ್ನು ಕಟ್ಟುವಂತಹ ಜನರನ್ನು ದಿಶಾಭೂಲು ಮಾಡುವಂತಹ ಎಲ್ಲ ಪ್ರಯತ್ನಗಳನ್ನು ಬಹಳ ವ್ಯವಸ್ಥಿತ ರೀತಿಯಾಗಿ ಇಷ್ಟು ದಿನ ಹೆಡನ್ನಾಗಿ ಮಾಡುತ್ತಿದ್ರು ಇಷ್ಟು ದಿನ ಹೆಡನ್ನಾಗಿ ಮಾಡುತ್ತಿದ್ರು ಇಂದು ಓಪನ್ ಆಗಿ ಅವರು ಬೀದಿಗಿಳಿದಾರೆ ನಮ್ಮ ಶಾಸಕರನ್ನು ಯಾರು ಸಂವಿಧಾನವನ್ನು ರಕ್ಷಿಸ್ತೇವೆ ಜನರ ಸೇವೆಯನ್ನು ಮಾಡುವುದಕ್ಕಾಗಿ ಸಂವಿಧಾನಕ್ಕೆ ನಾವು ಬದ್ಧರಾಗಿರುತ್ತೇವೆ ಅಂತ ತಿಳ್ಕೊಂಡು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು ಅಂಥವರು ಈ ಜಾತೀಯತೆಯ ಗೂಂಗಿನೊಳಗೆ ನಾವು ಬದುಕ್ತೇವೆ ಅನ್ನುವಂತಹ ದರಿದ್ರ ಬದ್ಧತೆಗೆ ಒಳಗಾಗಿ ಅವರು ಗಣವೇಷಧಾರಿಗಳಾಗಿದ್ದಾರೆ ಹೀಗಾಗಿ ನಾವು ಹೆದರ್ಕೊಂಡಿದ್ದೇವೆ ನಮ್ಮ ಜನರು ನಾವು ಹೆದರ್ಕೊಂಡಿದ್ದೇವೆ ಕಾನೂನು ಯಾರ ಅಡಿಯಲ್ಲಿದೆ ನಮ್ಮ ಶಾಸಕಾಂಗದ ಅಡಿಯಲ್ಲಿದೆ ಅಂತ ನಾವು ಒಪ್ಪುವುದಾದ್ರೆ ಕಾನೂನಿನ ಈ ಅಂಶ ನ್ಯಾಯಾಂಗ ನ್ಯಾಯಾಂಗ ಅಲ್ಲ ಈ ಕಾನೂನು ಪಾಲನೆ ಮಾಡುವಂತಹ ಪೊಲೀಸರು ಮುಂತಾದವರೂ ಕೂಡ ಶಾಸಕರ ಸಲಹೆತ್ತೆ ನಡೀತಾರೆ ಶಾಸಕಾಂಗದ ಸಲಹೆತೆ ನಡೀತಾರೆ ಅಂತ ಅನ್ನುವುದಾಗಿದ್ದಲ್ಲಿ ಈ ಶಾಸಕಾಂಗವೇ ಆರ್ ಎಸ್ ಗಣವೇಶವನ್ನು ಧರಿಸಿಕೊಂಡು ಬಿಟ್ರೆ ನಮ್ಮ ಗತಿಯಲ್ಲಿ ಈ ಹಿನ್ನೆಲೆಯಲ್ಲಿ ಸಾಮಾನ್ಯ ಮನುಷ್ಯರ ಹಿತವನ್ನು ರಕ್ಷಿಸುವ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಬೇಕು ಎಂತಹ ಗಂಭೀರ ಪ್ರಮಾದಗಳನ್ನು ಇದು ಕುಂತ್ಕೊಂಡು ಹಿಂದೆ ಕುಂತ್ಕೊಂಡು ನಡೆಸ್ತೈತಿ ಅಂದ್ರೆ ನೀವೆಲ್ಲರೂ ಗಮನಿಸಬೇಕು ಅತ್ಯಂತ ಪ್ರಗತಿಪರವಾಗಿರುವಂತಹ ಈ ಲಿಂಗಾಯತ ಬುದ್ಧ ಬಸವ ಅಂಬೇಡ್ಕರ್ ತತ್ವಗಳನ್ನು ಬದುಕಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಆ ಎಲ್ಲ ತತ್ವಗಳ ಒಟ್ಟು ಮೌಲ್ಯವೇ ಅದು ಬಸವ ತತ್ವ ಅನ್ನುವಂತಹ ಹಿನ್ನೆಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನವನ್ನು ನಡೆಸಿರುವಂತಹ ಈ ಪ್ರಸಂಗದಲ್ಲಿ ಆ ಅದ್ಭುತವಾಗಿರುವಂತಹ ಸಂಸ್ಕೃತಿಯನ್ನ ನಡೆಸಿದವರ ಮೇಲೆ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿ ಲಿಂಗಾಯತ ಒಬ್ಬ ಸ್ವಾಮಿ ಆತ ಯಾರ ಧ್ವನಿಯಾಗಿ ಯಾರ ತಾಕತ್ತಿನಿಂದ ಇದನ್ನು ಮಾತನಾಡ್ತೇನೆ ಅಂದ್ರೆ ಹಿಂದಿರುವಂತಹ ಈ ವ್ಯವಸ್ಥೆ ಇದನ್ನು ಗಟ್ಟಿಯಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಇಡಿಯಾಗಿ ಈ ವ್ಯವಸ್ಥೆ ಅನ್ನುವಂಥದ್ದು ಎಲ್ಲರ ಮನಸ್ಸನ್ನು ಹಾಳು ಮಾಡ್ತಾ ಇದೆ ಪ್ರಗತಿಪರನ್ನ ಆಕ್ರಮಿಸಿಕೊಳ್ತಾ ಇದೆ ಪ್ರಗತಿಪರ ಸಂಸ್ಥೆಗಳನ್ನ ಆಕ್ರಮಿಸಿಕೊಳ್ತಾ ಇದೆ ಇಂತಹ ಪ್ರಸಂಗದಲ್ಲಿ ಉಳಿದಿರುವಂತಹ ಒಂದಿಷ್ಟು ಚಿಂತಕರಾದರೂ ಕೂಡ ಈ ನಾಡಿನ ಜನರಿಗೆ ನಾವು ಯಾರನ್ನು ನಂಬಿಕೊಳ್ತಾ ಬಂದಿವೆಯೋ ಆ ಎಲ್ಲರ ಮೇಲೆ ಇದು ಆಕ್ರಮಣವನ್ನು ಮಾಡಿಕೊಂಡು ಎಲ್ಲರನ್ನ ದಿಶಾಭೂಲ ಮಾಡುತ್ತಿರುವಂತಹ ಈ ಪ್ರಸಂಗಗಳಲ್ಲಿ ಇದ್ದಿರುವಂತಹ ಒಂದಿಷ್ಟು ಜನರು ಒಂದಿಷ್ಟು ಸಂವಿಧಾನವನ್ನ ಅರ್ಥ ಮಾಡಿಕೊಂಡು ಯಾವ ಆತ್ಮ ಗೌರವದಿಂದ ನಾವು ಬದುಕುತ್ತಿದ್ದೇವೆಯೋ ಇಡೀ ಜಗತ್ತಿನ ಒಳಗೆ ಒಳಗಡೆ ಆತ್ಮ ಗೌರವವನ್ನು ನಾವು ಪ್ರದರ್ಶಿಸುತ್ತಿದ್ದೇವೋ ಈ ಆತ್ಮ ಗೌರವಕ್ಕೆ ಚ್ಯುತಿಯಾಗದಂತೆ ಸಂವಿಧಾನವನ್ನ ಕಾಪಾಡಿಕೊಂಡು ಹೋಗಬೇಕಾಗಿದೆ ಆ ಹಿನ್ನೆಲೆಯಲ್ಲಿ ಬಂಧುಗಳೇ ನಾವು ಈ ಸರ್ಕಾರವನ್ನ ಒತ್ತಾಯಿಸ್ತೇವೆ ಸರ್ಕಾರವನ್ನು ಒತ್ತಾಯಿಸ್ತೇವೆ ನೀವು ಚುನಾವಣೆಗೆ ಬರುವುದಕ್ಕಿಂತ ಒಂದು ಬರುವುದಕ್ಕಿಂತ ಮುಂಚೆ ಒಂದು ಪ್ರಣಾಳಿಕೆಯಲ್ಲಿ ನೀವು ಘೋಷಿಸಿದ್ರಿ ಅದು ನನಗೆ ಅಸ್ಪಷ್ಟವಾಗಿ ನೆನಪದೆ ತಪ್ಪಿದ ದಯವಿಟ್ಟು ಅದನ್ನು ಸರಿಪಡಿಸಬೇಕು ಈ ಮತೀಯ ಸಂಸ್ಥೆಯಾಗಿರುವಂತಹ ಭಜರಂಗ ದಳವನ್ನು ನಿಷೇಧಿಸ್ತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಪ್ರಣಾಳಿಕೆಯಲ್ಲಿ ನೀವು ಸೇರಿಸಿದ್ರಿ ಅನ್ನುವಂಥದ್ದು ನನಗೆ ಎಲ್ಲಿಯೋ ಕೇಳಿದಂತ ಓದಿದಂತ ನೆನಪು ಆ ಹಿನ್ನೆಲೆಯಲ್ಲಿ ಈ ಸಂಸ್ಥೆಗೆ ಪೂರಕವಾಗಿರುವಂತಹ ಎಲ್ಲ ಮತೀಯ ಸಂಸ್ಥೆಗಳನ್ನ ನಿಷೇಧಿಸಬೇಕು ಮತ್ತು ಒಂದೊಮ್ಮೆ ಅವರನ್ನು ನೀವು ಯಾವುದೋ ಕಾರಣಕ್ಕಾಗಿ ಮುಂದುವರಿಸುವುದಾದಲ್ಲಿ ಅವರು ಮಾಡುವಂತಹ ಎಲ್ಲ ಕಾರ್ಯಕ್ರಮಗಳ ಮೇಲೆ ನಿಗಾ ಇಡಬೇಕು ಮತ್ತು ಅವರು ಎಲ್ಲ ಕಾರ್ಯಕ್ರಮಗಳಿಗೆ ಪೂರ್ವಾನುಮತಿಯನ್ನು ಪಡೆಯಲೇಬೇಕು ಮತ್ತು ನಮ್ಮ ಸಾರ್ವಜನಿಕ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಅಲ್ಲಿ ನಿಷೇಧಿಸಬೇಕು ದಾನ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಒಕ್ಕೊರಡಿನ ಮನವಿಯಾಗಿದೆ ಹಾಗೆಯೇ ಸರ್ಕಾರಿ ಕಚೇರಿಗಳಲ್ಲಿ ಮುಂತಾದ ಪೂಜೆಗಳು ಇವತ್ತು ನಡೀತಾ ಬರ್ತವೆ ದಸರಾದಲ್ಲಿ ಒಂದು ಪೂಜೆ ಗಣೇಶ ಚತುರ್ಥಿಯಲ್ಲಿ ಒಂದು ಪೂಜೆ ಮಹಾನವಿಯಲ್ಲಿ ಒಂದು ಪೂಜೆ ಮತ್ತು ಇನ್ನೊಂದರಲ್ಲಿ ಇನ್ನೊಂದು ಇನ್ನೊಂದು ಪೂಜೆಗಳು ಇಂಥ ಎಲ್ಲವುಗಳನ್ನು ಅಲ್ಲಿ ನಡೆಯುವುದು ಕೇವಲ ಸಂವಿಧಾನದ ಗುಣಗಾತ್ರ ಮಾತ್ರ ಇರಬೇಕು ಗುಣಗಾನ ಮಾತ್ರ ಇರಬೇಕು ಅಲ್ಲಿ ನಡೆಯುವಂಥದ್ದು ಸಂವಿಧಾನವನ್ನು ತಿಳಿಸುವಂತಹದ್ದಿರಬೇಕು ಅಲ್ಲಿ ನಡೆಯುವಂಥದ್ದು ಕೇವಲ ಸಂವಿಧಾನವನ್ನು ಅನುಷ್ಠಾನಗೊಳಿಸುವಂತಹ ವಿಚಾರಗಳಿರಬೇಕೇ ವಿನಃ ಮತೀಯವಾದವನ್ನು ಪ್ರಚೋದಿಸುವ ಅವೈಜ್ಞಾನಿಕ ಅವೈಚಾರಿಕ ಕೃತಿಗಳನ್ನು ಪ್ರಚೋದಿಸುವಂತಹ ಕ್ರಿಯೆಗಳು ಅಲ್ಲಿ ನಡೆಯದಂತೆ ಸರ್ಕಾರವೇ ಕಾನೂನಾತ್ಮಕವಾಗಿ ಕ್ರಮ ಕೈಗೊಂಡಲ್ಲಿ ಮಾತ್ರ ಇದನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯವಿದೆ ಇಲ್ಲದಿದ್ದಲ್ಲಿ ಬಲಪ್ರಯೋಗವನ್ನು ಮಾಡಿಯಾದರೂ ಕೂಡ ಈ ವ್ಯವಸ್ಥೆಯನ್ನು ಹಾಳು ಮಾಡುವಂತಹ ವ್ಯವಸ್ಥೆ ಮುಂದೊಂದು ದಿನ ಬಂದಿತ್ತು ಯಾಕಂದರೆ ಇವರ ಕೈಯಲ್ಲಿ ಇರುವಂತಹದ್ದು ಗಾಂಧೀಜಿಯವರ ಹಿಂಸಾ ತತ್ವ ಅಲ್ಲ ಬುದ್ಧನ ದಯೇ ಅಲ್ಲ ಬಸವಣ್ಣನ ಸಮಾನತೆಯಲ್ಲ ಇವರ ಕೈಯಲ್ಲಿರುವಂಥದ್ದು ದೊಣ್ಣೆ ಇವರ ಕೈಯಲ್ಲಿರುವಂತಹದ್ದು ಹಿಂಸೆ ಈ ಹಿಂಸೆಯ ಮುಖಾಂತರವಾದರೂ ಸರಿಯೇ ನಮ್ಮ ಅಣ್ಣ ಅವರು ಹೇಳಿರಲ್ಲ ಆ ಚಾತುರ್ವ ಧ್ವಜವನ್ನು ಇಲ್ಲಿ ಬದುಕಿಸ್ತೇವೆ ಅನ್ನುವಂತಹ ದುಷ್ಟ ಭಾವ ಅವರಲ್ಲಿ ಇರೋಣದರಿಂದಾಗಿ ಸಂವಿಧಾನವನ್ನು ಉಳಿಸುತ್ತೇವೆ ಅನ್ನುವಂತಹ ಬದ್ಧತೆಯನ್ನು ಹೊಂದಿ ಆ ಸಂವಿಧಾನವನ್ನು ಬಳಸಿಕೊಂಡು ಆತ್ಮ ನಾವು ಮುಂದುವರಿಸಿಕೊಂಡು ಹೋಗುವ ಭಾಗವಾಗಿ ನಮಗೆ ಸಹಕಾರ ದಯವಿಟ್ಟು ನಮ್ಮ ಮಾತುಗಳಿಗೆ ಒಂದಿಷ್ಟು ದನಿ ಕೊಡಬೇಕು ಈ ಸತ್ತು ಮಾತುಗಳಿಗೆ ಜೀವಂತಿಕೆಯನ್ನು ಅವರು ತುಂಬುವ ಹಿನ್ನೆಲೆಯಲ್ಲಿ ಈ ಸಂಸ್ಥೆಯನ್ನ ಪ್ರಿಯಾಂಕ ಅವರಿಗೆ ವೈಯಕ್ತಿಕವಾಗಿ ಉತ್ತರಿಸುವಂತಹ ನೈತಿಕತೆಯೇ ನಮ್ಮ ರಾಜಕಾರಣಿಗಳಿಗೆ ಅರಿವು ಇಲ್ಲ ಈ ರಾಜಕಾರಣಿಯಲ್ಲಿ ಎಲ್ಲರ ಜೊತೆ ನಮಗೆ ಗೌರವ ಇದ್ರೂ ಕೂಡ ಅನಿವಾರ್ಯವಾಗಿ ನಾನು ಇದನ್ನು ಹೇಳಲೇಬೇಕಾಗಿದೆ ಸರ್ಕಾರವನ್ನು ನಡೆಸುವಂತವರು ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ಅನುಮತಿಯನ್ನು ತೆಗೆದುಕೊಳ್ಳಲಾರದೆ ನಡೆಸಬೇಡ್ರಿ ಅಂತ ಹೇಳಿದ್ರೆ ಅವರ ಮೇಲೆ ವೈಯಕ್ತಿಕವಾಗಿ ಟೀಕಾ ಪ್ರಹಾರ ಮಾಡುವುದರದ್ದು ಹೇಗೆ ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಲ್ಲ ಒಂದು ಜಾತ್ರೆಯನ್ನು ಮಾಡಿದರೆ ನೀವು ಒಂದು ಕಾರ್ಯಕ್ರಮದ ಯಾವುದೋ ಒಂದು ಜಾತ್ರೆಯನ್ನು ಮಾಡಿದ್ರೆ ನೀವು ಹಣ ಎತ್ತಿದ್ರೆ ಒಂದು ಬಿಲ್ ಪುಸ್ತಕ ಪರಿಟಿ ಮಾಡ್ತೀರಿ ಲೆಕ್ಕ ವೆಚ್ಚಗಳನ್ನು ನೀವು ಕೊಡ್ತೀರಿ ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ರೆ ನಮ್ಮ ಲಡಾಯಿ ಪ್ರಕಾಶನದವರು ಮೇ ಸಾಹಿತ್ಯ ಸಮ್ಮೇಳನ ಮಾಡಿದ್ರೆ ಎರಡು ದಿನದೊಳಗೆ ನಾವು ಲೆಕ್ಕ ಕೊಡ್ತಾರೆ ಹೀಗೆ ಉತ್ತರದಾಯಿತ್ವ ಹೊಂದಬೇಕಾಗಿರುವಂತಹ ಒಂದು ವ್ಯವಸ್ಥೆ ಐತಲ್ಲ ಈ ಯಾವ ಲೆಕ್ಕಪತ್ರಗಳು ಇಲ್ಲ ಹಾಗಾದ್ರೆ ಈ ಕೋಟಿ ಕೋಟಿಗಟ್ಲ ಇದರಲ್ಲಿ ಹಾ ಯಾವ ಮೂಲದಿಂದ ಬರ್ತದೆ ಈ ಎಲ್ಲವುಗಳಿಗೆ ಉತ್ತರವನ್ನು ಕೊಡುವಂತಹ ಆ ಉತ್ತರದಾಯಿತ್ವವನ್ನು ಹೊಂದುವ ಹಿನ್ನೆಲೆಯೊಳಗೆ ನೀವು ನೋಂದಾಯಿಸ್ರಿ ಸಂಸ್ಥೆಯನ್ನ ನೋಂದಾಯಿಸ್ರಿ ಅಂತಂತೇಳಿ ಅದಕ್ಕೆ ಪ್ರತಿಯಾಗಿ ವೈಯಕ್ತಿಕ ಟೀಕೆಗಳನ್ನು ಮಾಡ್ತಾರೆ ಹೀಗಾಗಿ ನಮಗ ಮತ್ತೆ ನಮ್ಮಲ್ಲಿ ಕಳಕಳಿಯ ಮನವಿ ಕೂಡ ಅಷ್ಟೇ ಕಾಂಗ್ರೆಸ್ಸಿನ ಇತರ ನಾಯಕರು ಕೂಡ ಪ್ರಿಯಾಂಕಾ ಖರ್ಗೆ ಅಂತವರ ಮಾತುಗಳ ಕಡೆ ಲಾಡ್ ಅವರ ಮಾತುಗಳ ಕಡೆ ನಮ್ಮ ಪಿ ಕೆ ಅವರು ಹರಿಪ್ರಸಾದ್ ಇಂಥವರ ಮಾತುಗಳ ಕಡೆ ಸ್ವಲ್ಪ ಗಮನ ಕೊಡಬೇಕು ಇಂಥವರ ಮಾತುಗಳನ್ನ ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡ ಇಂತಹ ವ್ಯವಸ್ಥೆಯನ್ನು ಬದುಕುವ ಹಿನ್ನೆಲೆಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರ ಖರ್ಗೆ ಅವರಲ್ಲಿ ತುಂಬಬೇಕು ಇಂಥವರ ಮಾತುಗಳಿಗೆ ಬಲ ಬರುವಂತೆ ನೋಡಿಕೊಳ್ಬೇಕು ಆ ಮೂಲಕವೇ ಸಂವಿಧಾನವನ್ನು ಉಳಿಸಿಕೊಂಡು ನಾವು ಬದುಕುವಂತಾಗಬೇಕು ಆ ಹಿನ್ನೆಲೆಯಲ್ಲಿ ಸರ್ಕಾರವನ್ನು ಮತ್ತೆ ಮತ್ತೆ ಒತ್ತಾಯಿಸ್ತೇವೆ ನಮ್ಮ ಹಕ್ಕೊತ್ತಾಯವನ್ನು ಈ ದೇಶದ ಒಬ್ಬ ಪ್ರಜೆಯಾಗಿ ನಮ್ಮ ನಮ್ಮ ಹಕ್ಕೊತ್ತಾಯವನ್ನು ಮಾಡ್ತೇವೆ ದಯವಿಟ್ಟು ಆರ್ ಎಸ್ ಎಸ್ ನಂತಹ ಮತೀಯ ಸಂಘಟನೆಗಳನ್ನ ದಯವಿಟ್ಟು ನಿಷೇಧಿಸಿರಿ ಒಂದೊಮ್ಮೆ ನೀವು ಒಪ್ಪುವುದಾದರೆ ಅವರು ಅಪ್ಪಣೆಯನ್ನ ಪೂರ್ವಾನುಮತಿಯನ್ನು ಪಡೆದುಕೊಂಡೇ ಅವರು ಆ ಕಾರ್ಯಕ್ರಮವನ್ನು ಮಾಡುವಂತೆ ನಿರ್ಣಯವನ್ನ ಸರ್ಕಾರ ತೆಗೆದುಕೊಳ್ಬೇಕಂತ ಹೇಳಿ ನಾವು ಪ್ರಾರ್ಥಿಸ್ತೇನೆ ಶಾಸಕರು ಮಾಜಿ ಸಚಿವರು ಶಾಸಕರು ಮತ್ತು ಮಾಜಿ ಸಚಿವರು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಮಾತಾಡಿದರು ಈ ವಿಷಯದ ಬಗ್ಗೆ ಆಮೇಲೆ ರವಿಕುಮಾರ್ ಎನ್ ರವಿಕುಮಾರ್ ವಿಧಾನ ಪರಿಷತ್ ಸದಸ್ಯರು ಆರ್ ಅಶೋಕ್ ವಿಧಾನಸಭೆ ಸಭೆಯ ವಿರೋಧ ಪಕ್ಷದ ನಾಯಕರು ಸಿಟಿ ಆಮೇಲೆ ಸಿ ಟಿ ರವಿ ಆಮೇಲೆ ವಿಜಯೇಂದ್ರ ಬಿಜೆಪಿಯ ಅಧ್ಯಕ್ಷನಾಗಿರ್ಬೋದು ಅಥವಾ ಶಾಸಕರು ಕೂಡ ಆಗಿರ್ಬೋದು ಇವರೆಲ್ಲರೂ ಮಾತಾಡಿದ್ದಾರೆ ಅವರು ಒಂದು ವಿಷಯವನ್ನು ಸ್ಪಷ್ಟ ಮಾಡಬೇಕು ನಾವೆಲ್ಲ ಯಾಕೆ ಮಾತಾಡ್ತೀವಿ ಅಂತಂದರೆ ನಾವು ಆರ್ ಎಸ್ ಎಸ್ಸು ಏನು ಅದು ಹುಟ್ಟಿದಂಥ ಹುಟ್ಟಿಸಿದಂಥ ಕಟ್ಟಿರುವಂಥ ರಾಜಕೀಯ ಪಕ್ಷದ ವ್ಯಕ್ತಿಗಳಾಗಿ ನಾವು ಮಾತಾಡ್ತೀವ ಆರ್ ಎಸ್ ಎಸ್ಸೇ ನಮ್ಮ ಮೂಲ ಮಾತೃ ಸಂಸ್ಥೆ ಆರ್ ಎಸ್ ಎಸ್ಸೇ ನಮ್ಮನ್ನು ಈ ಬಿ ಜೆ ಪಿಯನ್ನು ಹುಟ್ಟಾಕಿರೋದು ಆರ್ ಎಸ್ ಎಸ್ ಒಂದು ರಾಜಕೀಯ ಸಂಘಟನೆ ಅಂತ ಸ್ಪಷ್ಟಪಡಿಸಿ ಜನರಿಗೆ ಹೇಳಿದರೆ ಅವ್ ಅವ್ರ ಬೇರೆ ಆಗುತ್ತೆ ಅದು ಮಾಡ್ಲಾರ್ದನೆ ಅದು ಮಾಡ್ಲಾರ್ದನೆ ಆರ್ ಎಸ್ ಎಸ್ಗೆ ಅವ್ರಿಗೆ ಇವ್ರಿಗೂ ಈ ಬಿ ಜೆ ಪಿ ಬಿ ಜೆ ಇದ್ದಾರೆ ನಾನು ಬಿ ಜೆ ಪಿ ಅವ್ರನ್ನ ಹಾಕಿ ಬೇರೆ ಆರ್ ಎಸ್ ಎಸ್ನಾಗಿ ಇವ್ರಿಗೆ ಏನು ಸಂಬಂಧ ಇದೆ ಆರ್ ಎಸ್ ಎಸ್ ಏನು ಸಂಬಂಧ ಇವ್ರು ಇವು ಸಂಬಂಧಿತರಾಗಿದ್ರೆ ಅವರು ನಾವು ಸಂಬಂಧಿತರು ಆರ್ ಎಸ್ ಎಸ್ ನಮ್ಮ ಮಾತೃ ಸಂಸ್ಥೆ ಆರ್ ಎಸ್ ಎಸ್ ಜೆ ಬಿಜೆಪಿ ಉಟ್ಕೊಂಡಿದೆ ಹೀಗಾಗಿ ಬಿ ಜೆ ಪಿಯ ಭಾಗವಾಗಿ ನಾವು ಆರ್ ಎಸ್ ಎಸ್ ನೋಡಬೇಕು ಅದೊಂದು ರಾಜಕೀಯ ಸಂಘಟನೆ ಅಂತ ಹೇಳಿದ್ರೆ ಜನಕ್ಕೆ ಈ ಥರದ ಅರಿವು ಬಂದರೆ ಆ ಸಂಘಟನೆ ನೋಡೋ ಕ್ರಮ ಬೇರೆ ಆಗ್ತದೆ ಅದು ನೋಡುವ ಕ್ರಮ ಬೇರೆ ಆಗ್ತದೆ ಹಾಗಾಗಿ ಇವರೆಲ್ಲರಿಗೂ ಕೂಡ ಅವ್ರು ಏನು ಮಾತಾಡಿದಾರೆ ಅಂತ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗಂಗಿಲ್ಲ ಅವರ ಆ ಜವಾಬ್ದಾರಿಯ ಪ್ರತ್ಯವಾಗಿ ಅವ್ರ ಹೊಣೆಗಾರಿಕೆ ಪ್ರಜ್ಞೆಯಾಗಿ ನಾನು ಹೇಳ್ತಾ ಇರೋದು ಏನು ಅಂತಂದರೆ ಮತ್ತು ಮಾತಾಡೋ ಭಾಷೆ ಏನಿದೆಯಲ್ಲ ಅದು ಸಂವಿಧಾನಾತ್ಮಕ ಭಾಷೆ ಆಗಿರ್ಬೋದು ನಮ್ಮ ಸಂವಿಧಾನ ಏನಿದೆಯಲ್ಲ ಅದಕ್ಕೊಂದು ಅದರದೇ ಒಂದು ಭಾಷೆ ಅದು ಅದು ಸಂವಿಧಾನದ ಭಾಷೆನ ಬಳಸೋದಲ್ಲ ಹಾಂ ಅವನಿ ಬಳಸೋದಂತ ಅಲ್ಲ ಅದು ಹಾಂ ಅದು ಈ ಥರದ್ದು ಜವಾಬ್ದಾರಿ ಇರುವಂಥವ್ರು ಇವರು ಸ ಒಳಗೆ ಕೂತ್ಕೊಂಡಿದ್ದಂಥವ್ರು ಇವರು ಮಂತ್ರಿಗಳಾಗಿರ್ತಕ್ಕಂಥವ್ರು ಜವಾಬ್ದಾರಿ ಇರುವಂಥ ಇಂಥವ್ರು ಈ ಅನಾಗರಿಕ ಭಾಷೆಯನ್ನು ಏನಿದೆಯಲ್ಲ ಅಸಂವಿಧಾನಾಂತ್ಕ ಭಾಷೆಯನ್ನು ಏನಿದೆಯಲ್ಲ ಇದು ಹಾಂ ಇದು ಕೂಡ ಏನು ನಿಮ್ಮಪ್ಪ ಹಿಂಗೆ ಈ ಹಿಂಗೆ ಹಿಂಗೆ ಏನು ಬಳಸುವಂಥದ್ದು ಏನಿದೆಯಲ್ಲ ಇದು ಯಾವುದು ಕೂಡ ಈ ಪ್ರಜಾಪ್ರಭುತ್ವದ ಭಾಷೆ ಅಲ್ಲ ಇವರು ಆಳದೊಳಗಡೆ ಪ್ರಜಾಪ್ರಭುತ್ವ ವಿರೋಧಿಗಳು ಸಂವಿಧಾನ ವಿರೋಧಿಗಳು ಹಾಂ ಈ ಸಂವಿಧಾನ ವಿರೋಧ ಮತ್ತು ಪ್ರಜಾಪ್ರಭುತ್ವ ವಿರೋಧಿಗಳಾಗಿದ್ದರಿಂದ ಈ ಯಜಮಾನಿಕೆ ಏನಿದೆಯಲ್ಲ ನಮ್ಮ ಪುರಾತನ ಯಜಮಾನಿಕೆ ಸಂಸ್ಕೃತಿ ಎಂಬ ಇತಿಹಾಸನೇ ಬೇರೆ ಇದೆ ಇದು ನೀವು ಹೇಳ್ತೀರಿ ಆರ್ ಎಸ್ ಎಸ್ನ ನಾನು ಕಟ್ಟ ಸಂಚಾಲಕ ಸ ಕಟ್ಟ ಅಭಿಮಾನಿ ಮತ್ತು ಆರ್ ಎಸ್ ಎಸ್ ಸದನದಲ್ಲಿ ಪ್ರೂಫ್ ಫಿಲ್ಮ್ಗಳನ್ನು ನೋಡುವಂಥದ್ದು ಹೇಳ್ಕೊಡ್ತಾ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಹೇಳ್ಕೊಡೋದು ನಿಮಗೆ ಆ ಅಂಥ ಪಾಠಗಳನ್ನು ಅನ್ನೋದನ್ನು ನಾವು ಈ ವೇದಿಕೆ ಮುಖಾಂತರ ಹೇಳ್ತಾ ತಕ್ಷಣ ಅವ್ರು ಹೇಳಿಕೆಯನ್ನು ಹಿಂಪಡಬೇಕು ಸಿ ಸಿ ಪಾಟೀಲ್ ಇದಕ್ಕೆ ಹಿಂಪಡೆದ ಇದ್ರೆ ನೀವು ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅಂತೇಳಿ ಈ ಮೂಲಕ ಅವ್ರಿಗೆ ಎಚ್ಚರಿಸ್ತಾ ಇದ್ದೀನಿ ಸರ್ ಎಷ್ಟೊತ್ತನ ನೀವು ಹೇಳಿದ್ದೆಲ್ಲ ಈಗ ನಿಮ್ಮ ನಿಲುವನ್ನು ಸ್ವಲ್ಪ ಸ್ಪಷ್ಟಪಡಿಸ್ಬೇಕಂತ ಕೇಳ್ತೀನಿ ಇತ್ತೀಚಿನ ಕೆಲವು ಬೆಳವಣಿಗೆಗಳು ವಿಧಾನಸೌಧದಲ್ಲಿ ಪಾಕಿಸ್ತಾನದ ಜಿಂದಾವಂತ ಕೂಗಿದರು ಡಿ ಜೆ ಹಳಿ ಕೆ ಜೆ ಹಳ್ಳಿ ಗಲಭೆ ಅಥವಾ ಹುಬ್ಬಳ್ಳಿ ಗಲಭೆ ಎಲ್ಲ ಪ್ರಕರಣಗಳನ್ನು ರಾಜ್ಯ ಸರ್ಕಾರ ಹಿಂಪಡೆಯಿತು ಅಲ್ಲಿ ವೆಂಕಯಸ್ತ ಸಹಿತ ಈ ಬಗ್ಗೆ ನೀವು ಯಾವುದು ಹೇಳಿಕೆನ ಕೊಟ್ಟಿಲ್ಲ ಕೊಡಿಲ್ಲ ಕೊಡ್ಸ್ಕೊತ ಬಂದಿದ್ದೀವಿ ಯಾವುದು ಸಮಾಜ ವಿರೋಧಿ ಅಂತ ಕೆಲಸ ಇದೆಯೋ ದೇಶ ವಿರೋಧಿ ಅಂತ ಕೆಲಸ ಇದೆಯೋ ಆಮೇಲೆ ಸಂವಿಧಾನ ವಿರೋಧಿ ಕೆಲಸ ಇದೆಯೋ ನಾವು ಈ ದೇಶದ ಜನಗಳು ಈ ದೇಶಕ್ಕೆ ಭದ್ರ ಆಗ್ಬೇಕು ಈ ದೇಶದ ಸಂವಿಧಾನಕ್ಕೆ ಭದ್ರ ಆಗ್ಬೇಕು ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಭದ್ರ ಆಗ್ಬೇಕು ಆ ಪ್ರಜಾಪ್ರಭುತ್ವ ವಿರೋಧಿಯಾದಂಥ ಸಂವಿಧಾನ ವಿರೋಧಿ ಅಂತ ರಾಷ್ಟ್ರ ವಿರೋಧಿ ಆದಂತ ರಾಷ್ಟ್ರ ವಿರೋಧಿ ಆದಂತ ಯಾವುದೇ ಕೃತ್ಯ ಯಾರೇ ಮಾಡಿದ್ರು ಕೂಡ ಅದನ್ನ ಅವ್ರಿಗೆ ಆ ಕ್ರಮ ಕೈಗೊಳ್ಳಬೇಕು ಅವ್ರ ಮೇಲೆ ಅಗತ್ಯವಾದ ಕ್ರಮವನ್ನು ವಹಿಸಬೇಕು ಅಂತಲೇ ಹೇಳ್ಕೊತಾರೆ ಬಂದಿದ್ದೀವಿ ಈಗ ಹೇಳ್ತಾರೆ ಸಂವಿಧಾನ